ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಸಿಂಹ ರಾಶಿಯವರ ಜೀವನ ಹೇಗಿರುತ್ತದೆ, ಸಿಂಹ ರಾಶಿಯವರಿಗೆ ಎಷ್ಟೆಲ್ಲ ಲಾಭ ಇರುತ್ತದೆ, ಇವರ ಜೀವನದಲ್ಲಿ ಯಾವೆಲ್ಲ ಘಟನೆಗಳು ಆವರಿಸುತ್ತದೆ, ಸಿಂಹ ರಾಶಿಯವರ ಮುಂದಿನ ಜೀವನ ಹೇಗೆಲ್ಲ ನಡೆಸ್ತಾರೆ, ಈ ರಾಶಿಯವರ ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆಯನ್ನ ಹೇಗೆಲ್ಲ ನಿಭಾಯಿಸ್ತಾರೆ, ಸಿಂಹ ರಾಶಿಯವರ ಮನಸ್ಸಿನಲ್ಲಿ ಅಡಗಿರುವ ಅವ್ಯಕ್ತ ನಿಗೂಢ ಭಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮೊದಲು ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋದಾದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಹಾಗೆಯೇ ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಂಹ ರಾಶಿಯವರು ಸಿಂಹದಂತೆ ಗಾಂಭೀರ್ಯತೆ ಮತ್ತು ಸಿಂಹದಂತೆ ಸಿಂಹದ ರೀತಿಯಾಗಿಯೇ ಜೀವನವನ್ನ ನಡೆಸ್ತಾರೆ. ಭಯ ಪಡೋದು ಮನುಷ್ಯನ ಸಹಜ ಗುಣ. ಒಬ್ಬೊಬ್ಬರಿಗೆ ಒಂದೊಂದು ವಿಚಾರದಲ್ಲಿ ಭಯವಿರುತ್ತೆ, ಆತಂಕವಿರುತ್ತೆ. ಎಲ್ಲರೂ ಭೂತ ಪ್ರೇತಗಳಿಗೆ ಮಾತ್ರ ಎದುರುಕೊಳ್ಬೇಕು ಎಂದೇನಿಲ್ಲ. ಭವಿಷ್ಯತ್ ಕಾಲದ ಬಗ್ಗೆ ಚಿಂತಿಸಿ ಭಯಪಡ್ತಾರೆ. ಜಾತಕದ 6, 8, 12ನೇ ಭಾವದಿಂದ ನಿಮ್ಮ ಮನಸ್ಸಿನ ಭಯದ ಮೂಲ ಹಾಗೂ ಕಾರಣವನ್ನ ಕಂಡುಹಿಡಿಯಬಹುದು. 6ನೇ ಭಾವದಿಂದ ರೋಗ, ಋಣ, ಶತ್ರುವಿನ ಭಯವಿರುತ್ತದೆ. 8ನೇ ಭಾವದಿಂದ ಜೀವನದ ಆಕಸ್ಮಿಕ ಘಟನೆಗಳ ಭಯವನ್ನ ಕಂಡುಹಿಡಿಯಬಹುದು. 12ನೇ ಭಾವದಿಂದ ಗಳಿಸಿದ ಹಣವನ್ನ ಹಾಗೂ ವ್ಯಕ್ತಿಗಳನ್ನ, ಸಂಬಂಧಗಳನ್ನ ಕಳೆದುಕೊಳ್ಳುವಂತಹ ಭಯವಿರುತ್ತದೆ. ಕಾಲಪುರುಷನ ಕುಂಡಲಿಯಲ್ಲಿ ಸಿಂಹ ರಾಶಿ 5ನೇ ಭಾವವಾಗಿದೆ. ಈ ರಾಶಿಯ ಅಧಿಪತಿ ಗ್ರಹಗಳ ರಾಜನಾದಂತಹ ಸೂರ್ಯಗ್ರಹ. ಪಂಚತತ್ವಗಳಲ್ಲಿ ಇದು ಅಗ್ನಿತತ್ವ ರಾಶಿಯಾಗಿದೆ. ಪಂಚಮಾಧಿಪತಿ ಗುರುಗ್ರಹ, ನವಮಾಧಿಪತಿ ಮಂಗಳಗ್ರಹ. ಸೂರ್ಯ ಎಂದ್ರೆ ಆತ್ಮಕಾರಕ, ಶಕ್ತಿಗೆ ಕಾರಕ, ಉತ್ಸಾಹಕ್ಕೆ ಕಾರಕ. ಗುರುಗ್ರಹ ಎಂದರೆ ಜ್ಞಾನಕಾರಕ, ಜೀವಕಾರಕ, ಧನಕಾರಕ. ಮಂಗಳ ಗ್ರಹ ಎಂದರೆ ಶಕ್ತಿಕಾರಕ, ಉತ್ಸಾಹಕ್ಕೆ ಕಾರಕ, ರಕ್ತಕ್ಕೆ ಕಾರಕ, ಶಿಸ್ತಿಗೆ ಕಾರಕ ಗ್ರಹವಾಗಿದೆ. ಜಾತಕದಲ್ಲಿ ಈ ಮೂರೂ ಗ್ರಹಗಳ ಬಲದಿಂದ ಸಿಂಹರಾಶಿಯವರು ಬಹಳ ಆಕರ್ಷಕ ಆತ್ಮವಿಶ್ವಾಸದ ಗುಣದಿಂದ ಎಲ್ಲರನ್ನ ತನ್ನ ಕಡೆ ಆಕರ್ಷಿಸ್ತಾರೆ. ಈ ರಾಶಿಯ ಚಿಹ್ನೆ ಸಿಂಹವಾಗಿರೋದ್ರಿಂದ ನೀವು ಸಿಂಹದ ರೀತಿಯಲ್ಲಿ ಗರ್ಜಿಸ್ತೀರಾ, ನೇರವಾಗಿ ದಿಟ್ಟವಾಗಿ ಮಾತನಾಡ್ತೀರಾ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಧಾನವಾಗಿ ಮೇಲು ಧ್ವನಿಯಲ್ಲಿ ಮಾತನಾಡಲು ಸಾಧ್ಯವಾಗೋದೇ ಇಲ್ಲ. ನಿಮ್ಮ ಧ್ವನಿ ಇರೋದೇ ಹಾಗೆ. ಜೀವನದಲ್ಲಿ ಎಷ್ಟೇ ಕಷ್ಟವಿದ್ರೂ ಬದುಕಿನ ಜೊತೆ ಕಾಂಪ್ರಮೈಸ್ ಮಾಡಿಕೊಳ್ಳೋದಿಲ್ಲ. ನೀವು ಬಳಸುವಂತಹ ಬೆಡ್ ಸ್ಪ್ರೆಡ್ ಇಂದ ಹಿಡಿದು ನೀವು ಆಫೀಸ್ನಲ್ಲಿ ಕುಳಿತುಕೊಳ್ಳುವಂತಹ ಕುರ್ಚಿಯವರೆಗೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಕ್ವಾಲಿಟಿಯನ್ನ ಹುಡುಕುತ್ತೀರಾ ಹಾಗೂ ನೀವು ಬಳಸುವಂತಹ ವಸ್ತುಗಳನ್ನ ಬೇರೆ ವ್ಯಕ್ತಿಗಳು ಉಪಯೋಗಿಸಿದ್ರೆ ನಿಮಗೆ ಇಷ್ಟವಾಗೋದಿಲ್ಲ. ಸೂರ್ಯಗ್ರಹ, ಮಂಗಳ ಗ್ರಹ, ಗುರುಗ್ರಹದ ಸಂಯೋಗದಿಂದ ನಿಮ್ಮಲ್ಲಿ ಬುದ್ಧಿವಂತ, ಕರ್ತವ್ಯ ನಿಷ್ಠ, ಸಮಯ ಪ್ರಜ್ಞೆ, ಸಾಹಸಿ ಗುಣ, ಆತ್ಮವಿಶ್ವಾಸವನ್ನ ಕೊಡುತ್ತದೆ. ನಿಮ್ಮ ಆತ್ಮ ಗೌರವಕ್ಕೆ ಯಾರಾದರೂ ಧಕ್ಕೆಯನ್ನ ತಂದ್ರೆ, ನೀವು ಮಾಡುವ ಕೆಲಸಗಳ ಬಗ್ಗೆ ಯಾರಾದರೂ ಹಂಗಿಸಿ ಮಾತನಾಡಿದ್ರೆ ನೀವು ಸಹಿಸೋದಿಲ್ಲ.
ನಿಮ್ಮ ಸಮಯ ಪ್ರಜ್ಞೆ, ಸದಾ ಸತತ ಪ್ರಯತ್ನದಿಂದ ಕೆಲಸ ಕಾರ್ಯಗಳನ್ನ ಮಾಡಿ ಗೆಲುವಿನ ಶಿಖರವನ್ನ ಮುಟ್ಟುತ್ತೀರಾ. ನೀವು ಕೆಲಸ ಮಾಡುವ ರೀತಿ, ನಿಮ್ಮ ಯಶಸ್ಸು ಎಲ್ಲರನ್ನ ಇನ್ಸ್ಪೈರ್ ಮಾಡುತ್ತದೆ. ಸಿಂಹರಾಶಿ ರಾಜನ ರಾಶಿಯಾಗಿದೆ. ರಾಜನ ಪ್ರತಿಜ್ಞೆಯನ್ನ ಪ್ರಜೆಗಳು ಚಾಚೂ ತಪ್ಪದೆ ಪಾಲಿಸಿದ್ರೆ ರಾಜನಿಗೆ ಸಂತೋಷವಾಗುತ್ತೆ. ಅದನ್ನ ಬಿಟ್ಟು ಪ್ರಜೆಗಳು ರಾಜನ ನಿರ್ಣಯಗಳನ್ನ, ರಾಜನ ಆಜ್ಞೆಗಳನ್ನ ಪಾಲಿಸದಿದ್ರೆ ರಾಜನಿಗೆ ಅಸಂತೃಪ್ತಿ ಉಂಟಾಗುತ್ತದೆ. ಇದೇ ರೀತಿ ಸಿಂಹರಾಶಿಯವರು ನನ್ನ ಆಜ್ಞೆಯನ್ನ, ನನ್ನ ನಿರ್ಣಯಗಳನ್ನ ನನ್ನ ಕುಟುಂಬದವರು, ಸ್ನೇಹಿತರು, ಕಾರ್ಯಕ್ಷೇತ್ರದಲ್ಲಿಯೇ ಆಗಲಿ ಅಥವಾ ಬಿಸ್ನೆಸ್ ಮಾಡುವಂತಹ ಕಡೆಯಲ್ಲೇ ಆಗಲಿ ಎಲ್ಲರೂ ನನ್ನ ಆಜ್ಞೆಯನ್ನ ಪಾಲಿಸಬೇಕು ಎಂಬ ಆಸೆಯನ್ನ ಇಟ್ಕೊಂಡಿರ್ತೀರ. ಹಾಗೆಯೇ ಹಗಲು ರಾತ್ರಿ ಎಂದು ಲೆಕ್ಕಿಸದೆ ಕೆಲಸ ಕಾರ್ಯಗಳನ್ನ, ಬಿಸ್ನೆಸ್ಗಳನ್ನ ಮಾಡಿ ಒಂದು ಟ್ರೆಂಡ್ ಅನ್ನ ಸೆಟ್ ಮಾಡಿರ್ತೀರ. ನಿಮ್ಮ ಗೆಲುವಿನ ಸಾಮ್ರಾಜ್ಯವನ್ನ ಕಟ್ಕೊಂಡಿರ್ತೀರ. ನಾನು ನನ್ನ ಜೀವನದಲ್ಲಿ ಸೋತು ಹೋದ್ರೆ, ನನ್ನ ಗೆಲುವಿಗೆ ಸಂಕಷ್ಟ ಬಂದು ಬಿಟ್ರೆ, ನನ್ನ ಕುಟುಂಬದವರು, ನನ್ನ ಸ್ನೇಹಿತರು, ಬಿಸ್ನೆಸ್ ಪಾರ್ಟ್ನರ್ ನನ್ನ ಮಾತನ್ನ ಕೇಳದಿದ್ರೆ ಏನು ಮಾಡೋದು ಎಂಬಂತಹ ಅವ್ಯಕ್ತ ಭಯದ ಜೊತೆಗೆ ನನ್ನ ಕೀರ್ತಿ ಪ್ರತಿಷ್ಠೆಗೆ, ಗೌರವಕ್ಕೆ ಎಂದಿಗೂ ಧಕ್ಕೆ ಬಾರದೆಂಬ ಭಯ ಸದಾ ನಿಮ್ಮ ಮನಸ್ಸಿನಲ್ಲಿ ಕಾಡುತ್ತದೆ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ನನ್ನ ಅಧಿಕಾರ ಕಳೆದು ಹೋದ್ರೆ ಎಂಬ ಭಯದಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗ್ತೀರಾ. ಆದ್ದರಿಂದ ಈ ಭಯದಿಂದ ಹೊರಗಡೆ ಬರಲು ಆಧ್ಯಾತ್ಮಿಕ ಜ್ಞಾನ ಮಂಥನ ಅವಶ್ಯಕತೆಯಾಗಿದೆ. ನಿಮ್ಮ ಜೊತೆ ಇರುವವರ ಹಾಗೂ ನಿಮ್ಮ ಕುಟುಂಬದವರ ಸಲಹೆಗಳನ್ನ ಕಾಲಾನುಸಾರವಾಗಿ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ಸಂಬಂಧಗಳನ್ನ ಗಟ್ಟಿಗೊಳಿಸಿಕೊಳ್ಳಬಹುದು. ಜೊತೆಗೆ ನಿಮ್ಮ ಮನಸ್ಸಿನ ಭಯದ ಮೇಲೆ ವಿಜಯವನ್ನ ಸಾಧಿಸಿದ್ರೆ ನಿಮ್ಮ ಗೆಲುವನ್ನ, ಅಧಿಕಾರವನ್ನ, ಯಶಸ್ಸನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಸಿಂಹರಾಶಿಯವರು ತಿಳಿಯದೇ ಯಾವ್ಯಾವುದೋ ಕೆಲಸಕ್ಕೆ ಕೈ ಹಾಕೋದಿಲ್ಲ. ನಾನು ಈ ಕೆಲಸ ಮಾಡಿದ್ರೆ ಉದ್ಧಾರ ಆಗ್ತೀನಿ, ನಾನು ಈ ಕೆಲಸ ಮಾಡಲೇಬೇಕು ಎನ್ನುವ ಗುರಿಯನ್ನ ಇಟ್ಕೊಂಡು ಅವರು ಕಾರ್ಯನ ಸಾಧಿಸ್ಕೊಳ್ತಾರೆ. ಸಿಂಹರಾಶಿಯವರು ಇವರ ಕೆಲಸದಲ್ಲಿ ಯಶಸ್ಸು ಅನ್ನೋದನ್ನ ಪಡೆದುಕೊಳ್ತಾರೆ. ಇನ್ನು ಇವರು ಗುರಿ ಮುಟ್ಟುವ ತನಕ ಹಿಡಿದ ಕೆಲಸವನ್ನ ಬಿಡೋದಿಲ್ಲ. ಇವರು ಯಾವುದೇ ಗುರಿ ಇಟ್ಕೊಂಡ್ರು ಆ ಕೆಲಸವನ್ನ ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ ಎನ್ನುವಂತಹ ಗುರಿಯನ್ನ ಇಟ್ಕೊಂಡು ಇವರು ಮಾಡೇ ಮಾಡ್ತಾರೆ. ಅವರ ಗುರಿ ತಲುಪುವವರೆಗೂ ಸಹ ಬೇರೆ ಕಡೆ ತಿರುಗಿಯೂ ಸಹ ನೋಡಲ್ಲ. ಇಂತಹ ನಿರ್ಧಾರವನ್ನ ಯಾವುದೇ ಕೆಲಸದಲ್ಲಿಯೂ ಸಹ ಇವರು ಮಾಡಿ ತೋರಿಸ್ತಾರೆ. ಹಾಗಾಗಿ ಇವರಿಗೆ ಯಶಸ್ಸು ಅನ್ನೋದು, ಲಾಭ ಅನ್ನೋದು ಬಹುಬೇಗ ಬಂದ್ಬಿಡುತ್ತೆ. ಎಂತಹ ಕಷ್ಟ ಬಂದರೂ ಸಹ ಎದುರಿಸುವಂತಹ ತಾಕತ್ತು ಇವರಿಗೆ ಮಾತ್ರ ಇರುತ್ತೆ. ಏನೇ ಕಷ್ಟ ಬರಲಿ, ಎಂತಹದ್ದೇ ಸುಖ ಬರಲಿ, ನಾನು ಹಿಗ್ಗಲ್ಲ ಕುಗ್ಗಲ್ಲ ಎನ್ನುವ ಹಾಗೆ ಇವರು ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಇವರು ಇವರ ಹಠಾನ ಇಟ್ಕೊಂಡು ಇವರು ಅದನ್ನ ಆರಾಮಾಗಿ ಎದುರಿಸ್ತಾರೆ. ಕಷ್ಟ ಹಾಗೂ ಸುಖವನ್ನ ಸರಿಸಮಾನವಾಗಿ ನೋಡ್ತಾರೆ. ಕಷ್ಟ ಬಂದ ತಕ್ಷಣ ಕುಗ್ಗಿ ಬಿಡೋದು, ಸುಖ ಬಂದ ತಕ್ಷಣ ಹಿಗ್ಗಿ ಬಿಡೋದು, ಆ ಥರ ಮನಸ್ಥಿತಿ ಅನ್ನೋದು ಇವರಿಗೆ ಇರೋದಿಲ್ಲ. ಇವರು ಕಷ್ಟ ಸುಖ ಎರಡನ್ನೂ ಸಹ ಸಮಾನವಾಗಿ ನೋಡ್ತಾರೆ. ಸಿಂಹ ರಾಶಿಯವರು ಹುಟ್ಟುತ್ತಲೇ ನಾಯಕತ್ವದ ಗುಣ ಇವರಿಗೆ ಇರುತ್ತದೆ. ಸಿಂಹ ಅಂದ್ರೇನೆ ಲೀಡರ್ಶಿಪ್, ಲೀಡರ್ಶಿಪ್ ಅಂದ್ರೆ ಸಿಂಹ.
ಆ ರೀತಿ ಸಿಂಹರಾಶಿಯವರು ಲೀಡರ್ಶಿಪ್ ಗುಣವನ್ನ ಹುಟ್ಟುವಾಗಲಿಂದಲೇ ತಗೊಂಡು ಬಂದ್ಬಿಟ್ಟಿರ್ತಾರೆ. ಎಲ್ಲರಿಗಿಂತ ಇವರು ಒಂದು ಕೈ ಜಾಸ್ತಿನೇ ಒಳ್ಳೆಯದನ್ನ ಪಡ್ಕೊಂಡು ಬಂದಿರ್ತಾರೆ. ಸಿಂಹರಾಶಿಯವರಿಗೆ ಸಾಧ್ಯ ಅಸಾಧ್ಯವಾದ ಕೆಲಸ ಯಾವುದೂ ಇರೋದಿಲ್ಲ. ಇವರು ಏನೇ ಕೆಲಸ ಮಾಡಿದ್ರೂ ಸಹ ಅದರಲ್ಲಿ ಯಶಸ್ಸನ್ನ ಕಂಡೇ ಕಾಣ್ತಾರೆ. ಇನ್ನ ಸಿಂಹರಾಶಿಯವರು ಯಾರ ಮುಂದೆಯೂ ಕೂಡ ತಲೆ ತಗ್ಗಿಸೋದಿಲ್ಲ. ಸಿಂಹ ಯಾವತ್ತಾದ್ರೂ ಯಾರ ಮುಂದೆನಾದ್ರೂ ತಲೆ ತಗ್ಗಿಸುತ್ತಾ? ಹಾಗೆಯೇ ಸಿಂಹರಾಶಿಯವರು ಯಾರು ಏನೇ ಅಂದ್ಕೊಳ್ಳಲಿ, ಒಂದು ವೇಳೆ ಇವರದ್ದು ತಪ್ಪಿದ್ರೂ ಇರಲಿ ಸರಿಯಾದ್ರೂ ಇರಲಿ, ಇವರು ಯಾರಿಗೂ ಸಹ ತಲೆ ಮಾತ್ರ ತಗ್ಗಿಸಲ್ಲ. ಈ ರೀತಿ ಮನೋಭಾವದವರು ಈ ಸಿಂಹರಾಶಿಯವರು. ಹಾಗೆಯೇ ಈ ರಾಶಿಯವರಿಗೆ ಪ್ರಾಮಾಣಿಕತೆ ಅನ್ನೋದು ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಇವರಿಗೆ ಎಷ್ಟೇ ಕೋಪವಿದ್ರೂ ಸಹ, ಎಷ್ಟೇ ಒಂದು ಧೈರ್ಯ ಇದ್ರೂ ಸಹ ಪ್ರಾಮಾಣಿಕತೆ ಅನ್ನೋದು ಇವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಬೇರೆಯವರ ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಲ್ಲ, ತಲೆ ತಗ್ಗಿಸುವಂತಹ ಕೆಲಸವನ್ನು ಕೂಡ ಮಾಡಲ್ಲ. ಈ ಸಿಂಹರಾಶಿಯವರು ಬೇರೆಯವರ ಮುಂದೆ ತಲೆ ತಗ್ಗಿಸಿಕೊಂಡು ಕೈ ಕಟ್ಟಿಕೊಂಡು ನಿಂತ್ಕೊಳ್ಬೇಕು ಎನ್ನುವಂತಹ ಮನೋಭಾವದವರು ಇವರು ಅಲ್ಲವೇ ಅಲ್ಲ. ಇನ್ನ ಇವರು ಅಂತಹ ಕೆಲಸಗಳಿಗೆ ಹೋಗೋದು ಇಲ್ಲ. ಇವರ ಜೀವಮಾನವೆಲ್ಲ ಇದೇ ತರಹ ಬದುಕ್ತಾರೆ. ಇನ್ನ ಸಿಂಹರಾಶಿಯವರು ಹಣಕ್ಕಿಂತ ಗೌರವಕ್ಕೆ ಜಾಸ್ತಿ ಬೆಲೆಯನ್ನು ಕೊಡ್ತಾರೆ. ಪ್ರಾಣಕ್ಕೆ ಅಂಜಲ್ಲ, ಮಾನಕ್ಕೆ ಅಂಜ್ತಾರೆ. ಇವರು ಹಣಕ್ಕಿಂತ ಮನುಷ್ಯನ ಗೌರವ ಇವರಿಗೆ ಮುಖ್ಯವಾಗುತ್ತದೆ. ಇವರ ಬಗ್ಗೆ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಸಹ ಇವರು ಸಹಿಸಿಕೊಳ್ಳುವುದಿಲ್ಲ. ಇನ್ನು ಸಿಂಹರಾಶಿಯವರು ಪ್ರಾಣಕ್ಕೆ ಯಾವತ್ತೂ ಸಹ ಅಂಜೋದಿಲ್ಲ, ಮಾನಕ್ಕೆ ಜಾಸ್ತಿ ಅಂಜ್ತಾರೆ. ಈ ರೀತಿ ಮನೋಭಾವ ಇರೋರು, ಈ ರೀತಿಯ ಸ್ವಭಾವ ಇರೋರು ಈ ಸಿಂಹರಾಶಿಯವರು. ಆತ್ಮ ಗೌರವಕ್ಕೆ ಧಕ್ಕೆ ಅನ್ನೋದು ಬಂದ್ರೆ ಇವರು ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳುವುದಿಲ್ಲ. ಇವರಿಗೆ ಯಾರಾದರೂ ಅವಮಾನ ಮಾಡಿದ್ರೆ ಯಾವತ್ತೂ ಇವರು ಅವರನ್ನ ತಿರುಗಿಯೂ ಸಹ ನೋಡಲ್ಲ. ಅಂತಹ ಸ್ವಭಾವ ಗುಣ ಇವರದ್ದಾಗಿರುತ್ತದೆ. ಈ ಸಿಂಹರಾಶಿಯವರಿಗೆ ಜ್ಞಾನ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಜ್ಞಾಪಕ ಶಕ್ತಿ ಅನ್ನೋದು ಚೆನ್ನಾಗಿರುತ್ತೆ. ಇವರು ಯಾವುದೇ ಕೆಲಸ ಮಾಡಿದ್ರು ಸಹ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಅಧಿಕಾರ ಪಡೆಯುವಂತಹ ವಿಚಾರಗಳಲ್ಲಿ ಆಸೆ ಹಾಗೂ ಆಸಕ್ತಿ ಇರುತ್ತದೆ. ಈ ಸಿಂಹರಾಶಿಯವರ ಮನಸ್ಸು ಮಗುವಿನ ಮನಸ್ಸುಳ್ಳವರು ಎಂದೇ ಹೇಳಬಹುದು. ಇಷ್ಟೆಲ್ಲ ಸಹ ಇದ್ರೂ ಈ ಸಿಂಹರಾಶಿಯವರಿಗೆ ದಿಢೀರಂತ ಕೋಪ ಬಂದ್ಬಿಡುತ್ತೆ, ದಿಢೀರಂತ ಸಿಡ್ಕಾಡಿ ಬಿಡ್ತಾರೆ. ಸಿಂಹಕ್ಕೆ ಯಾವ ರೀತಿ ಕೋಪ ಬರುತ್ತೋ ಅದೇ ರೀತಿ ಇವರು ಕೋಪ ಕಡಿಮೆ ಆಗೋಕ್ಕೆ ತುಂಬ ಸಮಯ ತಗೋತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೂ ಸಹ ನಿಮ್ಮ ಜೀವನದಲ್ಲಿ ಈ ರೀತಿ ಅನುಭವ ಆಗಿದೆಯಾ? ಸಿಂಹರಾಶಿಯವರು ಓಂ ನರಸಿಂಹ ಸ್ವಾಮಿಯೇ ನಮಃ ಎಂದು ತಪ್ಪದೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.